ಈ ವಿಡಿಯೋದಲ್ಲಿ ಮೇಷರಾಶಿಯ ಮಹಿಳೆಯರ ಗುಣಲಕ್ಷಣಗಳು ಮತ್ತು ಸ್ವಭಾವವನ್ನು ಜ್ಯೋತಿಷ್ಯದ ಆಧಾರದ ಮೇಲೆ ಉದಾಹರಣೆ ಸಮೇತ ಎಲ್ಲರ ಸಾಮಾನ್ಯ ತಿಳುವಳಿಕೆಗಾಗಿ ನೀಡಲಾಗಿದೆ. ಉಚಿತವಾಗಿ ನಿಮ್ಮ ಜ್ಯೋತಿಷ್ಯ ಬೇಕಾಗಿದ್ದರೆ ಈ ವಿಡಿಯೋದ ಕೊನೆಯಲ್ಲಿ ಕೇಳಿರುವ ಮಾಹಿತಿಯನ್ನು ನಮಗೆ ಇಮೇಲ್ ಮಾಡಿ. ನಮ್ಮ ಇಮೇಲ್ ಅನ್ನು ಕೂಡ ವಿಡಿಯೋದ ಕೊನೆಗೆ ಕೊಡಲಾಗಿದೆ. ಮೇಷರಾಶಿಯ ಮಹಿಳೆಯರು ನಿಮಗೆ ತಾಯಿ, ಅತ್ತೆ, ಅಕ್ಕತಂಗಿಯರು, ಅತ್ತಿಗೆ, ನಾದಿನಿ, ಹೆಂಡತಿ, ಮಗಳು, ಸೊಸೆ, ಪ್ರೇಯಸಿ, ಗೆಳೆಯ ಗೆಳತಿಯರು, ಸಂಬಂಧಿಗಳು, ಮಿತ್ರರು, ಸಹೋದ್ಯೋಗಿಗಳು ಅಥವಾ ಇನ್ಯಾರೋ ಆಗಿರಬಹುದು. ಇಲ್ಲಿ ಉದಾಹರಣೆ ಸಮೇತ ವಿವರಿಸಿದ ಗುಣಲಕ್ಷಣಗಳು ಮತ್ತು ಸ್ವಭಾವವನ್ನು ಅವರ ಸ್ವಭಾವದ ಜೊತೆ ಹೋಲಿಕೆ ಮಾಡಿ ನೋಡಿ. ಮೇಷ ರಾಶಿ ಮಹಿಳೆಯರ ಗುಣಲಕ್ಷಣಗಳು ಮತ್ತು ಸ್ವಭಾವ. 1. ನಾಯಕತ್ವದ ಗುಣ. ಮೇಷರಾಶಿಯ ಮಹಿಳೆಯರು ಸಹಜ ನಾಯಕಿಯರಾಗಿರುತ್ತಾರೆ. ಅವರು ಧೈರ್ಯಶಾಲಿಗಳು, ಸ್ವತಂತ್ರರು ಮತ್ತು ಯಾವುದೇ ಸವಾಲನ್ನು ಸ್ವೀಕರಿಸಲು ಸಿದ್ಧರಿರುತ್ತಾರೆ. ತಮ್ಮ ಜವಾಬ್ದಾರಿಗಳನ್ನು ಛಾತಿಯಿಂದ ಎದುರಿಸುತ್ತಾರೆ. ಈ ಗುಣ ಸರಿಯಾಗಿ ಅರ್ಥವಾಗಲಿ ಎಂದು ಕಾರ್ಯಸ್ಥಳದಲ್ಲಿ ನಡೆಯಬಹುದಾದ ಒಂದು ಉದಾಹರಣೆಯಿಂದ ವಿವರಿಸಲಾಗಿದೆ. ಒಂದು ಕಂಪನಿಯಲ್ಲಿ ತಂಡದ ಯೋಜನೆಯೊಂದರಲ್ಲಿ ಗಡುವಿನ ಒತ್ತಡವಿರುವಾಗ ಮೇಷರಾಶಿಯ ಮಹಿಳೆಯೊಬ್ಬಳು ತನ್ನ ತಂಡದ ನಾಯಕಿಯಾಗಿ ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತಾಳೆ. ತಂಡದ ಸದಸ್ಯರಲ್ಲಿ ಗೊಂದಲವಿದ್ದಾಗ ಆಕೆ ತಕ್ಷಣವೇ ಸಭೆ ಕರೆದು ಸಮಸ್ಯೆಯನ್ನು ವಿಶ್ಲೇಷಿಸಿ ಎಲ್ಲರಿಗೂ ಸ್ಪಷ್ಟ ಕೆಲಸಗಳನ್ನು ವಿಭಜಿಸುತ್ತಾಳೆ. ತನ್ನ ಉತ್ಸಾಹ ಮತ್ತು ಆತ್ಮವಿಶ್ವಾಸದಿಂದ ತಂಡದವರಿಗೆ ಪ್ರೇರಣೆ ನೀಡಿ ಗಡುವಿನೊಳಗೆ ಯಶಸ್ವಿಯಾಗಿ ಯೋಜನೆಯನ್ನು ಪೂರ್ಣಗೊಳಿಸುತ್ತಾಳೆ. ಈ ಸಂದರ್ಭದಲ್ಲಿ ಆಕೆಯ ಧೈರ್ಯ, ಸ್ಪಷ್ಟ ದೃಷ್ಟಿಕೋನ ಮತ್ತು ತಂಡವನ್ನು ಒಗ್ಗೂಡಿಸುವ ಸಾಮರ್ಥ್ಯವು ಆಕೆಯ ನಾಯಕತ್ವದ ಗುಣವನ್ನು ತೋರಿಸುತ್ತದೆ. 2. ಉತ್ಸಾಹ ಮತ್ತು ಚೈತನ್ಯ. ಮೇಷರಾಶಿಯ ಮಹಿಳೆಯರು ತುಂಬಾ ಉತ್ಸಾಹ ಮತ್ತು ಚೈತನ್ಯದಿಂದ ಕೂಡಿರುತ್ತಾರೆ. ಯಾವುದೇ ಕೆಲಸವನ್ನು ಉತ್ಸಾಹದಿಂದ ಆರಂಭಿಸುತ್ತಾರೆ ಮತ್ತು ತಮ್ಮ ಸುತ್ತಮುತ್ತಲಿನವರಿಗೂ ಕೂಡ ಉತ್ಸಾಹ ತುಂಬುತ್ತಾರೆ. ಮೇಷರಾಶಿಯ ಮಹಿಳೆಯರ ಉತ್ಸಾಹ ಮತ್ತು ಚೈತನ್ಯ ಗುಣವು ಅವರ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ತೋರಿಕೆಯಾಗುತ್ತದೆ. ವಿಶೇಷವಾಗಿ ಹೊಸ ಕೆಲಸಗಳನ್ನು ಆರಂಭಿಸುವಾಗ ಅಥವಾ ಸವಾಲುಗಳನ್ನು ಎದುರಿಸುವಾಗ. ಈ ಸ್ವಭಾವವನ್ನು ಸಾಮಾಜಿಕ ಚಟುವಟಿಕೆಯಲ್ಲಿನ ಉದಾಹರಣೆಯಿಂದ ವಿವರಿಸಬಹುದು. ಒಂದು ಸಮುದಾಯದಲ್ಲಿ ಸ್ಥಳೀಯ ಉತ್ಸವವನ್ನು ಆಯೋಜಿಸುವ ಸಂದರ್ಭದಲ್ಲಿ ಮೇಷರಾಶಿಯ ಮಹಿಳೆಯೊಬ್ಬಳು ತನ್ನ ಉತ್ಸಾಹದಿಂದ ಎಲ್ಲರನ್ನೂ ಒಗ್ಗೂಡಿಸುತ್ತಾಳೆ. ಆಕೆ ಸ್ವಯಂಸೇವಕರ ತಂಡವನ್ನು ಕರೆದು ಕಾರ್ಯಕ್ರಮದ ಯೋಜನೆಯನ್ನು ರೂಪಿಸುತ್ತಾಳೆ. ಹೊಸ ಐಡಿಯಾಗಳಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಪರ್ಧೆಗಳು ಅಥವಾ ಅಲಂಕಾರದ ವಿನೂತನ ರೀತಿಗಳನ್ನು ಉತ್ಸಾಹದಿಂದ ಪರಿಚಯಿಸುತ್ತಾಳೆ. ಆಕೆಯ ಚೈತನ್ಯದಿಂದಾಗಿ ತಂಡದ ಇತರ ಸದಸ್ಯರು ಕೂಡ ಉತ್ಸಾಹಗೊಂಡು ಆ ಉತ್ಸವವು ಸಮುದಾಯದಲ್ಲಿ ಒಂದು ಯಶಸ್ವಿ ಮತ್ತು ಸಂತೋಷದಾಯಕ ಕಾರ್ಯಕ್ರಮವಾಗಿ ಮಾರ್ಪಡುತ್ತದೆ. 3. ಸ್ವತಂತ್ರ ಸ್ವಭಾವ. ಮೇಷ ರಾಶಿಯ ಮಹಿಳೆಯರು ಸ್ವಾತಂತ್ರ್ಯವನ್ನು ಪ್ರೀತಿಸುತ್ತಾರೆ. ತಮ್ಮ ಜೀವನದ ನಿರ್ಧಾರಗಳನ್ನು ಸ್ವತಃ ತೆಗೆದುಕೊಳ್ಳಲು ಇಷ್ಟಪಡುತ್ತಾರೆ ಮತ್ತು ಇತರರಿಂದ ಒತ್ತಡವನ್ನು ಒಪ್ಪಿಕೊಳ್ಳುವುದಿಲ್ಲ. ಈ ಸ್ವಭಾವವನ್ನು ಒಂದು ವೈಯಕ್ತಿಕ ಜೀವನದ ಉದಾಹರಣೆಯಿಂದ ವಿವರಿಸಬಹುದು. ಮೇಷರಾಶಿಯ ಮಹಿಳೆಯೊಬ್ಬಳು ತನ್ನ ವೃತ್ತಿ ಜೀವನದಲ್ಲಿ ಒಂದು ಹೊಸ ದಿಕ್ಕಿನ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಬೇಕಾದ ಸಂದರ್ಭದಲ್ಲಿ, ಉದಾಹರಣೆಗೆ ಸ್ಥಿರವಾದ ಉದ್ಯೋಗವನ್ನು ಬಿಟ್ಟು ತನ್ನದೇ ಆದ ಸ್ಟಾರ್ಟ್ಅಪ್ ಆರಂಭಿಸಲು ಯೋಚಿಸುತ್ತಾಳೆ. ಕುಟುಂಬ ಮತ್ತು ಸ್ನೇಹಿತರು ಈ ನಿರ್ಧಾರವನ್ನು ಅಪಾಯಕಾರಿ ಎಂದು ಎಚ್ಚರಿಸಿದರೂ ಆಕೆ ತನ್ನ ಗುರಿಯ ಬಗ್ಗೆ ಆತ್ಮವಿಶ್ವಾಸವನ್ನು ಹೊಂದಿರುತ್ತಾಳೆ. ತನ್ನ ಸಂಶೋಧನೆ, ಯೋಜನೆ ಮತ್ತು ಸಾಮರ್ಥ್ಯದ ಮೇಲೆ ಭರವಸೆಯಿಟ್ಟು ಇತರರ ಸಲಹೆಗೆ ಕಾಯದೆ ತನ್ನ ಸ್ವಂತ ನಿರ್ಧಾರವನ್ನು ತೆಗೆದುಕೊಂಡು ಯಶಸ್ವಿಯಾಗಿ ತನ್ನ ವ್ಯವಹಾರವನ್ನು ಆರಂಭಿಸುತ್ತಾಳೆ. 4. ಪ್ರಾಮಾಣಿಕತೆ ಮತ್ತು ಸ್ಪಷ್ಟತೆ. ಮೇಷರಾಶಿಯ ಮಹಿಳೆಯರು ತಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನೇ ಧೈರ್ಯವಾಗಿ ಹೇಳುತ್ತಾರೆ.
ಅವರ ಮಾತುಗಳು ಸ್ಪಷ್ಟ ಮತ್ತು ನೇರವಾಗಿದ್ದು ಯಾವುದೇ ಕಪಟತನ ಇರುವುದಿಲ್ಲ, ಆದರೆ ಕೆಲವೊಮ್ಮೆ ಇದು ಇತರರಿಗೆ ಒರಟಾಗಿ ಕಾಣಬಹುದು. ವೈಯಕ್ತಿಕ ಸಂಬಂಧದ ಘಟನೆಯಿಂದ ಈ ಸ್ವಭಾವವನ್ನು ವಿವರಿಸಬಹುದು. ಮೇಷರಾಶಿಯ ಮಹಿಳೆಯೊಬ್ಬಳು ತನ್ನ ಸ್ನೇಹಿತೆಯೊಂದಿಗೆ ಸಂಬಂಧದಲ್ಲಿ ಉಂಟಾದ ಗೊಂದಲದ ಬಗ್ಗೆ ಮಾತನಾಡುವ ಸಂದರ್ಭದಲ್ಲಿ ತನ್ನ ಭಾವನೆಗಳನ್ನು ಯಾವುದೇ ಸುತ್ತಾಟವಿಲ್ಲದೆ ಸ್ಪಷ್ಟವಾಗಿ ವ್ಯಕ್ತಪಡಿಸುತ್ತಾಳೆ. ಉದಾಹರಣೆಗೆ, ಸ್ನೇಹಿತೆಯ ವರ್ತನೆಯಿಂದ ತನಗೆ ಬೇಸರವಾಗಿದೆ ಎಂದಾದರೆ ಆಕೆ ನೇರವಾಗಿ, ನಿನ್ನ ಈ ವರ್ತನೆ ನನಗೆ ಒಪ್ಪಿಗೆಯಿಲ್ಲ, ಏಕೆಂದರೆ ಇದು ನನ್ನ ಭಾವನೆಗಳಿಗೆ ಧಕ್ಕೆ ತರುತ್ತಿದೆ ಎಂದು ಧೈರ್ಯವಾಗಿ ಹೇಳುತ್ತಾಳೆ. ಈ ಪ್ರಾಮಾಣಿಕತೆಯಿಂದ ಸಂಬಂಧದಲ್ಲಿ ತಪ್ಪಿಗೆ ತಿದ್ದಿಕೊಳ್ಳಲು ಅಥವಾ ಒಡನಾಟವನ್ನು ಸುಧಾರಿಸಲು ಅವಕಾಶವಾಗುತ್ತದೆ. ಆದರೆ ಆಕೆಯ ನೇರವಾದ ಮಾತು ಕೆಲವೊಮ್ಮೆ ಒರಟಾಗಿ ಕಾಣಬಹುದು. 5. ದಿಟ್ಟತನ ಮತ್ತು ಸಾಹಸ. ಸಾಹಸಮಯ ಚಟುವಟಿಕೆಗಳನ್ನು ಇವರು ಇಷ್ಟಪಡುತ್ತಾರೆ. ಹೊಸ ಅನುಭವಗಳನ್ನು ಪಡೆಯಲು ಭಯಪಡದೆ ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧರಿರುತ್ತಾರೆ. ವೈಯಕ್ತಿಕ ಸಾಹಸದಲ್ಲಿನ ಘಟನೆ ಒಂದರಿಂದ ಈ ಸ್ವಭಾವವನ್ನು ವಿವರಿಸಬಹುದು. ಮೇಷರಾಶಿಯ ಮಹಿಳೆಯೊಬ್ಬಳು ಒಂಟಿಯಾಗಿ ಪ್ರಯಾಣಿಸಲು ನಿರ್ಧರಿಸುತ್ತಾಳೆ. ಉದಾಹರಣೆಗೆ, ಹಿಮಾಲಯದಲ್ಲಿ ಟ್ರೆಕ್ಕಿಂಗ್ ಮಾಡಲು ಅಥವಾ ದೂರದ ದೇಶವೊಂದರಲ್ಲಿ ಸಾಹಸಮಯ ಚಟುವಟಿಕೆಯಲ್ಲಿ ಭಾಗವಹಿಸಲು. ಆಕೆಗೆ ಈ ಪ್ರಯಾಣದ ಬಗ್ಗೆ ಹಿಂದಿನ ಅನುಭವವಿಲ್ಲದಿದ್ದರೂ ತನ್ನ ಧೈರ್ಯ ಮತ್ತು ಸಾಹಸದ ಆಸಕ್ತಿಯಿಂದ ಆಕೆ ಈ ಸವಾಲನ್ನು ಸ್ವೀಕರಿಸುತ್ತಾಳೆ. ತನ್ನ ಯೋಜನೆಯನ್ನು ರೂಪಿಸಿ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಂಡು ಯಾವುದೇ ಭಯವಿಲ್ಲದೆ ಒಂಟಿಯಾಗಿ ಈ ಸಾಹಸಯಾತ್ರೆಯನ್ನು ಕೈಗೊಳ್ಳುತ್ತಾಳೆ. ಈ ಪ್ರಯಾಣದಲ್ಲಿ ಆಕೆಯ ದಿಟ್ಟತನವು ಆಕೆಗೆ ಅಪಾಯಕಾರಿ ಸಂದರ್ಭಗಳನ್ನು ಎದುರಿಸಲು ಮತ್ತು ಹೊಸ ಸಂಸ್ಕೃತಿಗಳನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. 6. ಕೋಪ ಮತ್ತು ಅಧೈರ್ಯ. ಮೇಷ ರಾಶಿಯ ಮಹಿಳೆಯರು ಕೆಲವೊಮ್ಮೆ ತೀವ್ರ ಕೋಪಗೊಳ್ಳಬಹುದು. ಆದರೆ ಈ ಕೋಪ ಶೀಘ್ರವಾಗಿ ಶಮನಗೊಳ್ಳುತ್ತದೆ. ಅವರಿಗೆ ತಾಳ್ಮೆ ಕಡಿಮೆ ಇರಬಹುದು, ಆದ್ದರಿಂದ ತಕ್ಷಣದ ಫಲಿತಾಂಶವನ್ನು ಇಷ್ಟಪಡುತ್ತಾರೆ. ಇದಕ್ಕೆ ಒಂದು ಉದಾಹರಣೆ. ಕಾರ್ಯಸ್ಥಳದಲ್ಲಿ ಮೇಷರಾಶಿಯ ಮಹಿಳೆಯೊಬ್ಬಳು ಒಂದು ಯೋಜನೆಯ ತಂಡದಲ್ಲಿ ಕೆಲಸ ಮಾಡುತ್ತಿರುವಾಗ ತಂಡದ ಸದಸ್ಯರು ತಮ್ಮ ಕೆಲಸವನ್ನು ಗಡುವಿನೊಳಗೆ ಪೂರ್ಣಗೊಳಿಸದೆ ತಡವಾಗಿ ಕಾರ್ಯನಿರ್ವಹಿಸುತ್ತಿದ್ದರೆ ಆಕೆಗೆ ತಾಳ್ಮೆ ಕಳೆದುಕೊಂಡು ಕೋಪಗೊಳ್ಳಬಹುದು. ಉದಾಹರಣೆಗೆ, ಒಂದು ಸಭೆಯಲ್ಲಿ ಆಕೆ ಸ್ಪಷ್ಟವಾಗಿ, ನಾವು ಈ ಯೋಜನೆಯನ್ನು ಶೀಘ್ರವಾಗಿ ಮುಗಿಸಬೇಕಾಗಿದೆ, ಆದರೆ ಈ ತಡವಾದ ಕೆಲಸದಿಂದ ಎಲ್ಲರ ಪ್ರಗತಿಗೆ ತೊಂದರೆಯಾಗುತ್ತಿದೆ ಎಂದು ತನ್ನ ಕೋಪವನ್ನು ವ್ಯಕ್ತಪಡಿಸಬಹುದು. ಆಕೆಯ ಅಧೈರ್ಯವು ತಕ್ಷಣದ ಫಲಿತಾಂಶವನ್ನು ಬಯಸುವ ಗುಣದಿಂದ ಬರುತ್ತದೆ ಮತ್ತು ತಡವಾದ ಕೆಲಸವನ್ನು ಆಕೆಗೆ ಸಹಿಸಿಕೊಳ್ಳಲು ಕಷ್ಟವಾಗಬಹುದು. ಆದರೆ ಈ ಕೋಪವು ಸಾಮಾನ್ಯವಾಗಿ ಶೀಘ್ರವಾಗಿ ಶಮನಗೊಳ್ಳುತ್ತದೆ ಮತ್ತು ಆಕೆ ತನ್ನ ಗಮನವನ್ನು ಸಮಸ್ಯೆಯನ್ನು ಪರಿಹರಿಸುವತ್ತ ಹೊರಳಿಸುತ್ತಾಳೆ. 7. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿಯಲ್ಲಿ ಇವರು ಭಾವುಕರಾಗಿರುತ್ತಾರೆ ಮತ್ತು ತಮ್ಮ ಸಂಗಾತಿಯ ಬಗ್ಗೆ ಗಾಢವಾದ ಕಾಳಜಿಯನ್ನು ತೋರುತ್ತಾರೆ. ಆದರೆ ಅವರ ಸ್ವಾತಂತ್ರ್ಯವನ್ನು ಕಡಿಮೆ ಮಾಡುವ ಸಂಗಾತಿಯೊಂದಿಗೆ ಹೊಂದಾಣಿಕೆ ಕಷ್ಟವಾಗಬಹುದು. ಮೇಷ ರಾಶಿಯ ಮಹಿಳೆಯರ ಪ್ರೀತಿ ಮತ್ತು ಸಂಬಂಧಗಳ ಸ್ವಭಾವವು ಅವರ ಭಾವುಕತೆ, ನಿಷ್ಠೆ ಮತ್ತು ಸ್ವತಂತ್ರ ಗುಣದಿಂದ ಕೂಡಿರುತ್ತದೆ. ಆದರೆ ಅವರು ತಮ್ಮ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳಲು ಇಷ್ಟಪಡುವುದರಿಂದ ಸಂಬಂಧಗಳಲ್ಲಿ ಕೆಲವೊಮ್ಮೆ ಸವಾಲುಗಳನ್ನು ಎದುರಿಸಬಹುದು. ಇದಕ್ಕೆ ಒಂದು ಉದಾಹರಣೆ. ಪ್ರೀತಿಯ ಸಂಬಂಧದಲ್ಲಿ ಮೇಷರಾಶಿಯ ಮಹಿಳೆಯೊಬ್ಬಳು ತನ್ನ ಸಂಗಾತಿಯೊಂದಿಗೆ ಗಾಢವಾದ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾಳೆ. ಉದಾಹರಣೆಗೆ, ಆಕೆ ತನ್ನ ಸಂಗಾತಿಯ ಜನ್ಮದಿನಕ್ಕಾಗಿ ಒಂದು ಸಾಹಸಮಯ ಆಶ್ಚರ್ಯವನ್ನು ಯೋಜಿಸುತ್ತಾಳೆ, ಒಂದು ವೀಕೆಂಡ್ನಲ್ಲಿ ಬಂಗಿ ಜಂಪಿಂಗ್ ಅಥವಾ ರೊಮ್ಯಾಂಟಿಕ್ ಕ್ಯಾಂಪಿಂಗ್ ಟ್ರಿಪ್ ಆಯೋಜಿಸುತ್ತಾಳೆ. ಆಕೆ ತನ್ನ ಪ್ರೀತಿಯನ್ನು ತೋರಿಸಲು ತುಂಬಾ ಉತ್ಸಾಹ ಮತ್ತು ಭಾವನೆಗಳನ್ನು ತೊಡಗಿಸುತ್ತಾಳೆ, ಆದರೆ ತನ್ನ ಸಂಗಾತಿಯು ಆಕೆಯ ಸ್ವಾತಂತ್ರ್ಯವನ್ನು ಗೌರವಿಸಬೇಕೆಂದು ಆಗ್ರಹಿಸುತ್ತಾಳೆ.
ಒಂದು ವೇಳೆ ಸಂಗಾತಿಯು ಆಕೆಯ ಸ್ವತಂತ್ರ ಚಟುವಟಿಕೆಗಳನ್ನು, ಉದಾಹರಣೆಗೆ ಆಕೆಯ ವೃತ್ತಿಯ ಗುರಿಗಳು ಅಥವಾ ವೈಯಕ್ತಿಕ ಆಸಕ್ತಿಗಳು, ನಿರ್ಬಂಧಿಸಲು ಯತ್ನಿಸಿದರೆ, ಆಕೆ ಸ್ಪಷ್ಟವಾಗಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಆದರೆ ನನ್ನ ವೈಯಕ್ತಿಕ ಗುರಿಗಳಿಗೂ ಸ್ಥಾನವಿರಬೇಕು ಎಂದು ಹೇಳುವ ಮೂಲಕ ತನ್ನ ಸ್ವಾತಂತ್ರ್ಯವನ್ನು ಒತ್ತಿ ಹೇಳುತ್ತಾಳೆ. 8. ವೃತ್ತಿಜೀವನ. ಇವರು ತಮ್ಮ ವೃತ್ತಿಜೀವನದಲ್ಲಿ ತುಂಬಾ ಮಹತ್ವಾಕಾಂಕ್ಷಿಯಾಗಿರುತ್ತಾರೆ. ಸ್ಪರ್ಧಾತ್ಮಕ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸಲು ಇಷ್ಟಪಡುತ್ತಾರೆ ಮತ್ತು ತಮ್ಮ ಗುರಿಗಳನ್ನು ತಲುಪಲು ಕಠಿಣವಾಗಿ ಶ್ರಮಿಸುತ್ತಾರೆ. ಮೇಷ ರಾಶಿಯ ಮಹಿಳೆಯರ ವೃತ್ತಿಜೀವನದಲ್ಲಿ ತೋರುವ ಮಹತ್ವಾಕಾಂಕ್ಷೆ, ಧೈರ್ಯ ಮತ್ತು ಸ್ಪರ್ಧಾತ್ಮಕ ಮನೋಭಾವವು ಅವರನ್ನು ಯಶಸ್ವಿಗೊಳಿಸುತ್ತದೆ. ಇದಕ್ಕೆ ಒಂದು ಉದಾಹರಣೆ. ವೃತ್ತಿಜೀವನದ ಯಶಸ್ಸು. ಮೇಷ ರಾಶಿಯ ಮಹಿಳೆಯೊಬ್ಬಳು ಒಂದು ಟೆಕ್ ಕಂಪನಿಯಲ್ಲಿ ಮಾರ್ಕೆಟಿಂಗ್ ತಂಡದ ಸದಸ್ಯಳಾಗಿ ಕೆಲಸ ಮಾಡುತ್ತಿರುತ್ತಾಳೆ. ಕಂಪನಿಯು ಹೊಸ ಉತ್ಪನ್ನವನ್ನು ಮಾರುಕಟ್ಟೆಗೆ ಪರಿಚಯಿಸಲು ಯೋಜನೆಯನ್ನು ರೂಪಿಸುವಾಗ ಆಕೆ ತನ್ನ ತಂಡದಲ್ಲಿ ಒಂದು ಸೃಜನಾತ್ಮಕ ಮತ್ತು ದಿಟ್ಟ ಆಲೋಚನೆಯನ್ನು ಮಂಡಿಸುತ್ತಾಳೆ. ಉದಾಹರಣೆಗೆ, ಒಂದು ವಿನೂತನ ಡಿಜಿಟಲ್ ಮಾರ್ಕೆಟಿಂಗ್ ಯೋಜನೆಯನ್ನು. ಇದು ಕಂಪನಿಯ ಗಮನವನ್ನು ಸೆಳೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಆಕೆಯ ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಆಕೆ ಈ ಯೋಜನೆಯ ನಾಯಕತ್ವವನ್ನು ವಹಿಸಿಕೊಳ್ಳಲು ಮುಂದಾಗುತ್ತಾಳೆ. ಆದರೂ ಅದಕ್ಕೆ ಹೆಚ್ಚಿನ ಜವಾಬ್ದಾರಿ ಮತ್ತು ಅಪಾಯವಿದೆ. ತನ್ನ ತಂಡವನ್ನು ಉತ್ಸಾಹದಿಂದ ಮುನ್ನಡೆಸಿ ಗಡುವಿನೊಳಗೆ ಯೋಜನೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತಾಳೆ. ಇದರಿಂದ ಕಂಪನಿಯ ಉತ್ಪನ್ನ ಮಾರಾಟದಲ್ಲಿ ಗಮನಾರ್ಹ ಏರಿಕೆ ಕಾಣುತ್ತದೆ. ಈ ಯಶಸ್ಸಿನಿಂದ ಆಕೆಗೆ ಉನ್ನತ ಹುದ್ದೆಗೆ ಬಡ್ತಿ ಸಿಗುತ್ತದೆ. ಬನ್ನಿ, ಈಗ ಮೇಷರಾಶಿಯ ಮಹಿಳೆಯರ ಕೆಲವೊಂದು ದೌರ್ಬಲ್ಯಗಳ ಬಗ್ಗೆ ಗಮನಹರಿಸೋಣ. ಕೆಲವು ದೌರ್ಬಲ್ಯಗಳು. ಮೇಷರಾಶಿಯ ಮಹಿಳೆಯರ ಅತಿಯಾದ ಆತ್ಮವಿಶ್ವಾಸ. ಕೆಲವೊಮ್ಮೆ ಅಹಂಕಾರದಂತೆ ಕಾಣುವ ದೌರ್ಬಲ್ಯವು ಅವರ ಧೈರ್ಯ ಮತ್ತು ಸ್ವಯಂನಂಬಿಕೆಯಿಂದ ಬರುತ್ತದೆ. ಆದರೆ ಇದು ಇತರರಿಗೆ ತಪ್ಪಾಗಿ ಅರ್ಥವಾಗಬಹುದು. ಇದಕ್ಕೆ ಒಂದು ಉದಾಹರಣೆ. ಕಾರ್ಯಸ್ಥಳದಲ್ಲಿ ಮೇಷರಾಶಿಯ ಮಹಿಳೆಯೊಬ್ಬಳು ಒಂದು ತಂಡದ ಯೋಜನೆಯಲ್ಲಿ ಕೆಲಸ ಮಾಡುತ್ತಿರುವಾಗ ತನ್ನ ಆಲೋಚನೆಯು ಎಲ್ಲಕ್ಕಿಂತ ಉತ್ತಮ ಎಂದು ದೃಢವಾಗಿ ನಂಬಿರುತ್ತಾಳೆ. ಉದಾಹರಣೆಗೆ, ಒಂದು ಮಾರ್ಕೆಟಿಂಗ್ ತಂತ್ರವನ್ನು ರೂಪಿಸುವ ಸಂದರ್ಭದಲ್ಲಿ ಆಕೆ ತನ್ನ ಯೋಜನೆಯನ್ನು ತಂಡದ ಮುಂದೆ ಆತ್ಮವಿಶ್ವಾಸದಿಂದ ಮಂಡಿಸುತ್ತಾಳೆ ಮತ್ತು ಹೇಳುತ್ತಾಳೆ, ನನ್ನ ಈ ಐಡಿಯಾವೇ ಈ ಯೋಜನೆಯನ್ನು ಯಶಸ್ವಿಗೊಳಿಸುತ್ತದೆ, ಇದಕ್ಕಿಂತ ಉತ್ತಮವಾದದ್ದು ಇನ್ನೊಂದಿಲ್ಲ. ಆದರೆ ತಂಡದ ಇತರ ಸದಸ್ಯರು ತಮ್ಮ ಆಲೋಚನೆಗಳನ್ನು ಮಂಡಿಸಲು ಪ್ರಯತ್ನಿಸಿದಾಗ ಆಕೆ ಅವರನ್ನು ಗಂಭೀರವಾಗಿ ಆಲಿಸದೆ ತನ್ನ ಆಲೋಚನೆಯನ್ನೇ ಒತ್ತಾಯಿಸುತ್ತಾಳೆ. ಇದರಿಂದ ಇತರ ಸದಸ್ಯರಿಗೆ ಆಕೆಯ ಆತ್ಮವಿಶ್ವಾಸವು ಅಹಂಕಾರದಂತೆ ಕಾಣಬಹುದು ಮತ್ತು ತಂಡದಲ್ಲಿ ಸಣ್ಣ ಘರ್ಷಣೆ ಉಂಟಾಗಬಹುದು. ಆದರೂ ಆಕೆಯ ಉದ್ದೇಶ ಕೇವಲ ಯೋಜನೆಯ ಯಶಸ್ಸಿಗಾಗಿರುತ್ತದೆ. ಮೇಷರಾಶಿ ಮಹಿಳೆಯರ ಇನ್ನೊಂದು ದೌರ್ಬಲ್ಯ ಅಂದರೆ ತಾಳ್ಮೆಯ ಕೊರತೆ. ತಾಳ್ಮೆಯ ಕೊರತೆಯಿಂದ ದೀರ್ಘಕಾಲೀನ ಯೋಜನೆಗಳಲ್ಲಿ ತೊಂದರೆಯಾಗಬಹುದು. ಅವರ ಕೋಪದ ಸ್ವಭಾವದಿಂದ ಕೂಡ ಸಂಬಂಧಗಳಲ್ಲಿ ತೊಂದರೆ ಉಂಟಾಗಬಹುದು. ಇದಕ್ಕೆ ಒಂದು ಸೂಕ್ತ ಉದಾಹರಣೆ ಏನೆಂದರೆ, ವೈಯಕ್ತಿಕ ಯೋಜನೆಯಲ್ಲಿ ಮೇಷರಾಶಿಯ ಮಹಿಳೆಯೊಬ್ಬಳು ತನ್ನ ಆರೋಗ್ಯವನ್ನು ಸುಧಾರಿಸಲು ಒಂದು ಫಿಟ್ನೆಸ್ ಯೋಜನೆಯನ್ನು ಆರಂಭಿಸುತ್ತಾಳೆ. ಉದಾಹರಣೆಗೆ, ಜಿಮ್ನಲ್ಲಿ ತೂಕ ಇಳಿಸಿಕೊಳ್ಳುವ ಗುರಿಯನ್ನು ಹೊಂದಿರುತ್ತಾಳೆ. ಆಕೆ ಉತ್ಸಾಹದಿಂದ ತನ್ನ ವ್ಯಾಯಾಮವನ್ನು ಶುರುಮಾಡುತ್ತಾಳೆ ಮತ್ತು ಕೆಲವೇ ವಾರಗಳಲ್ಲಿ ಗಮನಾರ್ಹ ಫಲಿತಾಂಶವನ್ನು ನಿರೀಕ್ಷಿಸುತ್ತಾಳೆ. ಆದರೆ ಫಿಟ್ನೆಸ್ ಗುರಿಗಳು ದೀರ್ಘಕಾಲೀನ ಪ್ರಕ್ರಿಯೆಯಾಗಿದ್ದು ತಾಳ್ಮೆಯ ಅಗತ್ಯವಿರುತ್ತದೆ. ಕೆಲವು ವಾರಗಳ ನಂತರ ತಕ್ಷಣದ ಫಲಿತಾಂಶ ಕಾಣದಿದ್ದಾಗ ಆಕೆಗೆ ತಾಳ್ಮೆ ಕಳೆದುಕೊಂಡು, ಇದರಿಂದ ಯಾವುದೇ ಫಲಿತಾಂಶ ಸಿಗುತ್ತಿಲ್ಲ, ಇದನ್ನು ಬಿಟ್ಟು ಬೇರೆ ರೀತಿಯ ವ್ಯಾಯಾಮವನ್ನು ಪ್ರಯತ್ನಿಸುತ್ತೇನೆ ಎಂದು ತೀರ್ಮಾನಿಸಬಹುದು.
ಈ ತಾಳ್ಮೆಯ ಕೊರತೆಯಿಂದ ಆಕೆ ಒಂದು ಯೋಜನೆಯನ್ನು ಸ್ಥಿರವಾಗಿ ಅನುಸರಿಸದೆ ಆಗಾಗ ಬದಲಾಯಿಸುವ ಸಾಧ್ಯತೆಯಿರುತ್ತದೆ. ಇದು ಆಕೆಯ ಗುರಿಗಳನ್ನು ತಲುಪುವುದನ್ನು ವಿಳಂಬಗೊಳಿಸಬಹುದು. ಒಟ್ಟಾರೆ ಮೇಷ ರಾಶಿಯ ಮಹಿಳೆಯರು ಧೈರ್ಯ, ಉತ್ಸಾಹ ಮತ್ತು ಸ್ವಾತಂತ್ರ್ಯದಿಂದ ಕೂಡಿದ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರ ಚೈತನ್ಯ ಮತ್ತು ಸಾಹಸಪ್ರಿಯತೆಯಿಂದ ಯಾವುದೇ ಸವಾಲನ್ನು ಎದುರಿಸಿ ಯಶಸ್ಸು ಸಾಧಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ.